ಒಂದಾನೊಂದು ಕಾಲದಲ್ಲಿ ಒಬ್ಬ ವ್ಯಾಪಾರಿಯ ಬಳಿ ಒಂದು ಕತ್ತೆ ಇತ್ತು. ಒಂದು ದಿನ ವ್ಯಾಪಾರಿಯ ಕತ್ತೆ ಬಾವಿಗೆ ಬಿದ್ದಿತು. ವ್ಯಾಪಾರಿಯು ಕತ್ತೆಯನ್ನು ಹೊರತೆಗೆಯಲು ಎಲ್ಲ ಪ್ರಯತ್ನ ಮಾಡಿದನು, ಆದರೆ ವಿಫಲನಾದ. ಕತ್ತೆಗೆ ವಯಸ್ಸಾಗಿದೆ ಮತ್ತು ರಕ್ಷಿಸುವ ಪ್ರಯತ್ನವು ಯೋಗ್ಯವಾದುದಲ್ಲ ಎಂದು ವ್ಯಾಪಾರಿಗೆ ಅನಿಸಿತು. ಕತ್ತೆಯನ್ನು ಜೀವಂತವಾಗಿ ಹೂಳಲು ವ್ಯಾಪಾರಿ ನಿರ್ಧರಿಸಿದನು. ವ್ಯಾಪಾರಿ ತನ್ನ ಆಳುಗಳನ್ನು ಕರೆಸಿ ಬಾವಿಯನ್ನು ಕತ್ತೆಯ ಸಮೇತ ಮುಚ್ಚಲು ತಿಳಿಸಿದ. ಅವರು ಬಾವಿಗೆ ಮಣ್ಣು ಹಾಕಲು ಪ್ರಾರಂಭಿಸಿದರು. ಮಣ್ಣು ರಾಶಿಯಾಗುತ್ತಿದ್ದಂತೆ ಕತ್ತೆಗೆ ತಾನು ಬದುಕಬೇಕಾದರೆ ಏನಾದರೂ ಮಾಡಬೇಕು ಎಂದು ಅರಿವಾಯಿತು. ಕತ್ತೆಯು ತನ್ನ ಬೆನ್ನಿನ ಮೇಲೆ ಬೀಳುವ ಮಣ್ಣನ್ನು ಅಲ್ಲಾಡಿಸಿ ಅದರ ಮೇಲೆ ಹೆಜ್ಜೆ ಹಾಕುತ್ತಾ ಸಾಗಿತು. ಅಲ್ಲಿ ಒಂದು ಸಣ್ಣ ಗುಡ್ಡವೇ ನಿರ್ಮಾಣವಾಯಿತು. ಕತ್ತೆ ಹಂತ ಹಂತವಾಗಿ ಹೀಗೆಯೇ ಮಾಡುತ್ತಲೇ ಇತ್ತು ಮತ್ತು ಬಾವಿಯಿಂದ ಏರಿ ತಪ್ಪಿಸಿಕೊಳ್ಳುವಲ್ಲಿ ಸಫಲವಾಯಿತು. ಆ ದಿನದಿಂದ ಕತ್ತೆ ತನ್ನಲ್ಲಿ ಎಂತಹ ಕಠಿಣ ಸವಾಲುಗಳನ್ನು ಎದುರಿಸುವ ಶಕ್ತಿ ಮತ್ತು ಧೈರ್ಯವಿದೆ ಎಂದು ತಿಳಿದು ಸಂತೋಷದಿಂದ ಜೀವನ ನಡೆಸಿತು. ಕಥೆಯ ನೈತಿಕತೆಯೆಂದರೆ, ಎಲ್ಲಾ ಭರವಸೆ ಕಳೆದುಹೋದಂತೆ ತೋರುತ್ತಿದ್ದರೂ, ನೀವು ಪ್ರಯತ್ನಿಸುತ್ತಲೇ ಇದ್ದರೆ ಮತ್ತು ಪ್ರಯತ್ನವನ್ನು ಎಂದಿಗೂ ಬಿಡದಿದ್ದರೆ, ನೀವು ಯಾವುದೇ ಅಡೆತಡೆಗಳನ್ನು ಜಯಿಸಬಹುದು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.